ವಿದ್ಯಾಶಾರದೆ education teaching world YouTube ಚಾನಲ್ಗೆ ಆತ್ಮೀಯ ಸ್ವಾಗತ. ಇವತ್ತಿನ ಒಂದು ಯೂಟ್ಯೂಬ್ ಸೆಷನಲ್ಲಿ ನಾವು ಮುಂಬರಲಿರುವಂಥ ಒಂದು ಟಿ ಇ ಟಿ ಆನ್ಲೈನ್ exam ಬಗ್ಗೆ ಮತ್ತು ಸಿ ಇ ಟಿ ಮಾಡೋಕ್ಕಿಂತ ಮುಂಚೆ ಇನ್ನೊಂದು ಟಿ ಇ ಟಿ ನಡೆಸ್ತಾರ ಮತ್ತು ಟಿ ಇ ಟಿಗಾಗಲೇ ಪಾಸಾಗಿ ಕುಳಿತಂಥವರು ಟಿ ಇ ಟಿ ಅಥವಾ ಸಿ ಇ ಟಿ ಯಾವುದನ್ನು ಓದಬೇಕು ಅನ್ನುವಂಥದ್ರ ಬಗ್ಗೆ ಸಂಪೂರ್ಣವಾದಂಥ ಒಂದು ಮಾಹಿತಿನ ನೀಡ್ತಾ ಇದ್ದೇವೆ. ಪೂರ್ತಿಯಾಗಿ ವಿಡಿಯೋನ ನೋಡಿ, ಸ್ಕಿಪ್ ಮಾಡಬೇಡಿ. ಮತ್ತು ಹೊಸದಾಗಿ ನಮ್ಮ ಚಾನಲ್ಗೆ ಬಂದಂಥವ್ರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ತಿಳಿಸ್ತಾ, ಈಗಾಗಲೇ ಶಿಕ್ಷಣ ಇಲಾಖೆ ಒಂದು ಆನ್ಲೈನ್ ಎಕ್ಸಾಮನ್ನು ನಡೆಸಬೇಕು ಅಂತ ತಿಳ್ಕೊಂಡ ಒಂದು ಫಿಕ್ಸ್ ಆಗಿರುವಂಥದ್ದು. ಅದಕ್ಕೆ ಕೂಡಲೇ ಒಂದು ಟೆಂಡರನ್ನು ಕರೆದು ಆನ್ಲೈನ್ ಎಕ್ಸಾಮ್ ನಡೆಸಲಿಕ್ಕೆ ಯಾವುದಾದ್ರೂ ಒಂದು ಏಜೆನ್ಸಿಗೆ ಕೊಡಬೇಕು ಅನ್ನುವಂಥ ಒಂದು ನಿರ್ಣಯವನ್ನು ತೆಗೆದುಕೊಂಡಿರುವಂಥದ್ದು. ಇದರ ಬಗ್ಗೆ ಒಂದು ಹಿಂದಿನ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ಡೀಟೇಲನ್ನು ಕೊಟ್ಟಿದ್ದೀವಿ. ಅದರ ಒಂದು ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀವಿ, ಪೂರ್ತಿಯಾಗಿ ನೋಡ್ಬೋದು. ಈಗ ಆನ್ಲೈನ್ ಎಕ್ಸಾಮ್ ಫಿಕ್ಸ್ ಮಾಡಿದ ನಂತರ ನೋಟಿಫಿಕೇಶನ್ ಯಾವಾಗ ಆಗತ್ತೆ, ಟಿ ಇ ಟಿ ಎಕ್ಸಾಮ್ಗೆ ನೋಟಿಫಿಕೇಶನ್ ಯಾವಾಗ ಬಿಡ್ತಾರೆ, ಪರೀಕ್ಷೆಗೆ ತಯಾರಿ ಆಗಲಿಕ್ಕೆ ಎಷ್ಟು ಸಮಯ ಕೊಡ್ತಾರೆ ಮತ್ತು ಪರೀಕ್ಷೆಯನ್ನು ಯಾವಾಗ ನಡೆಸ್ಬೋದು ಅನ್ನುವಂಥ ಸಾಕಷ್ಟು ಒಂದು ಗೊಂದಲಗಳು ನಿಮ್ಮಲ್ಲಿ ಇರ್ಬೋದು. ಮತ್ತು ಸಾಕಷ್ಟು ಜನ ಮೆಸೇಜ್ ಮಾಡಿ ಕೇಳ್ತಾ ಇದ್ರಿ, ಯಾವಾಗ ನೋಟಿಫಿಕೇಶನ್ ಆಗತ್ತೆ, ಯಾವಾಗ ಎಕ್ಸಾಮ್ ನಡೆಸ್ತಾರೆ, ನಾವು ಓದ್ಕೊಳ್ಳಿಕ್ಕೆ ಎಷ್ಟು ಟೈಮ್ ಸಿಗತ್ತೆ ಅನ್ನುವಂಥದ್ದನ್ನು ಕೇಳ್ತಾ ಇದ್ರಿ. ಇಲ್ಲೊಂದು ತಿಳ್ಕೊಂಬಿಡಿ, ಅದು ನೋಟಿಫಿಕೇಶನ್ ಕೂಡಲೇ ಆಗಲಿದೆ ಅಂದರೆ ನೆಕ್ಸ್ಟ್ ನೆಕ್ಸ್ಟ್ ಮಂತಲ್ಲೇ ಆಗ್ಬೋದು. ನೆಕ್ಸ್ಟ್ ಮಂತ್ ಆಗ್ಬೋದು ಅಂದರೆ ಸೆಪ್ಟೆಂಬರ್ನಲ್ಲಿ ಆಗ್ಬೋದು. ಸೆಪ್ಟೆಂಬರ್ನಲ್ಲಿ ನೋಟಿಫಿಕೇಶನ್ ಆದ ನಂತರ ನಿಮಗೆ ಓದಲಿಕ್ಕೆ ಒಂದು ತಿಂಗಳು ಅಥವಾ ಒಂದೂವರೆ ತಿಂಗಳು, ನಿಮಗೆ ಒಂದು ತಿಂಗಳು ಅಥವಾ ಒಂದೂವರೆ ತಿಂಗಳು ನೆನಪಿಟ್ಕೊಂಡ್ಬಿಡ್ರಿ, ಇಷ್ಟು ಟೈಮ್ ಸಿಗತ್ತೆ. ಅದಕ್ಕಾಗಿ ನೀವು ಈಗಿನಿಂದಲೇ ಒಂದು ಕೂಡಲೇ ಒಂದು ಸ್ಟಡಿ ಮಾಡಲಿಕ್ಕೆ ತಯಾರಿ ಆದ್ರಿ ಅಂತಂದ್ರೆ ಸೆಪ್ಟೆಂಬರ್ ಕಾಲ್ಫಾರ್ಮ್ ಆದರೂ ಸಹಿತ ನಮಗೆ ಅಕ್ಟೋಬರ್ ಅಥವಾ ಅಕ್ಟೋಬರ್ ಕೊನೆಯ ವಾರ, ಅಕ್ಟೋಬರ್ ಅಕ್ಟೋಬರ್ ಕೊನೆಯ ವಾರದಲ್ಲಿ ಏನು ಮಾಡ್ಬೋದು ಅಂದರೆ ಎಕ್ಸಾಮನ್ನು ಇಡಬಹುದು ಲಾಸ್ಟ್ ವೀಕ್. ಅಂದರೆ ಯಾವಾಗಲೂ ಒಂದು ಒಂದೂವರೆ ತಿಂಗಳು ಎರಡು ತಿಂಗಳು ಮಾತ್ರ ಟೈಮ್ ಕೊಡ್ತಾರೆ. ಅದಕ್ಕಾಗಿ ನೋಟಿಫಿಕೇಶನ್ಗೆ ಕಾಯ್ತಾ ನೀವು ಈಗಲೇ ತಯಾರಿ ನಡೆಸ್ಬೋದು. ಮತ್ತು ಈ ಸಾರಿ ಕಂಪ್ಯೂಟರ್ ಆಧಾರಿತ ಟಿ ಇ ಟಿ ಇರೋದ್ರಿಂದ ಆಫ್ಲೈನ್ ಇರಲ್ಲ, ಆನ್ಲೈನ್ ಇರುತ್ತೆ. ಈ ಆನ್ಲೈನ್ ಎಕ್ಸಾಮ್ ನೀವು ಚಿತ್ರದಲ್ಲಿ ನೋಡ್ಬೋದಲ್ಲಿ, ಯಾವುದಾದ್ರೂ ಒಂದು ಇಂಜಿನಿಯರಿಂಗು, ಡಿಪ್ಲೊಮಾ ಕಾಲೇಜು ಅಥವಾ ಎಂ ಬಿ ಎ ಕಾಲೇಜುಗಳಲ್ಲಿ ಎಕ್ಸಾಮನ್ನು ಕಂಡಕ್ಟ್ ಮಾಡ್ತಾರೆ. ನಿಮಗೆ ಒಂದು ಸಪ್ರೇಟ್ ಪಿ ಸಿಯನ್ನೇ ಕೊಟ್ಟಿರ್ತಾರೆ. ಈ ಮುಂಚೆ ಒಂದು ಆಫ್ಲೈನ್ ಇರ್ತಿತ್ತು, ಈಗ ಆನ್ಲೈನ್ ಯಾವ ರೀತಿ ಎಕ್ಸಾಮ್ ಬರೀಬೇಕು, ಅನ್ನುವಂಥದ್ದೆಲ್ಲ ನಿಮ್ಗೆ ಗೊಂದಲ ಇರತ್ತೆ. ಅವ್ರು ಅದಕ್ಕೆ ಒಂದು ಮಾಕ್ ಟೆಸ್ಟನ್ನು ಸಹಿತ ಇಲಾಖೆ ವತಿಯಿಂದ ಕೊಡ್ತಾರೆ. ಮತ್ತು vidyasharade ವತಿಯಿಂದ ಈಗ ಹೊಸ ಒಂದು batch course T E T, G P S T R ಮತ್ತು ಎಚ್ ಎಸ್ ಟಿ ಆರ್ಗೆ ಹೊಸ ಬ್ಯಾಚ್ ಕೋರ್ಸನ್ನು ಪ್ರಾರಂಭ ಮಾಡಿದ್ದೀವಿ. ಕಳೆದ ಐದಾರು ವರ್ಷಗಳಿಂದ ಕ್ಲಾಸಸ್ಸನ್ನು ಕಂಡಕ್ಟ್ ಮಾಡ್ತಾ ಇದ್ದೀವಿ. ಉಚಿತ ಪಿ ಡಿ ಎಫ್ ನೋಟ್ಸ್ ಇರುತ್ತೆ, ಲೈವ್ ಕ್ಲಾಸ್ ಇರುತ್ತೆ ಡೈಲಿ ನೈನ್ ಪಿ ಎಮ್ಮು, ಮತ್ತು ಹಿಂದಿನ ಪರೀಕ್ಷೆಗಳ ಪ್ರಶ್ನೋತ್ತರಗಳ ವಿಶ್ಲೇಷಣೆ ಇರುತ್ತೆ, ಫ್ರೀ ಮೆಂಟರ್ಶಿಪ್ಪು ಮತ್ತು ಲೈವ್ ಕ್ಲಾಸ್ ಏನಾದರೂ ನಿಮಗೆ ಮಿಸ್ ಆಗಿದ್ರು ಸಹಿತ ಯಾವುದೇ ಚಿಂತೆ ಇಲ್ಲ, ಯಾಕಂದರೆ ಆ ಕ್ಲಾಸು ರೆಕಾರ್ಡ್ ಆಗಿರುತ್ತೆ, ನೀವು ಫ್ರೀಯಾಗಿ ನೋಡ್ಬೋದು. ಇದು ನಮ್ಮದು ಟೀಚ್ಮೆಂಟ್ ಆ್ಯಪು. ಅಲ್ಲಿ ಅಟೆಂಡೆನ್ಸು, ಸ್ಟಡಿ ಮಟೀರಿಯಲ್ ನೋಡ್ಬೋದು ನೀವು. ಲೆಕ್ಚರ್ ಅಲ್ಲಿ ನಿಮಗೆ ಮುಗಿದಿರುವಂಥ ಒಂದು ಕೆಲವೊಂದಿಷ್ಟು ರೆಕಾರ್ಡಿಂಗ್ ವಿಡಿಯೋ ಸಿಗುತ್ತೆ, ಟೆಸ್ಟ್ ಇರುತ್ತೆ. ಈ ಒಂದು ಬ್ಯಾಚ್ ಕೋರ್ಸ್ಗೆ ನೀವು ಜಾಯ್ನ್ ಆಗಬೇಕಿದ್ರೆ nine three eight zero eight five double zero seven six ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಫೀಸ್ ಬಂದುಬಿಟ್ಟು ತೌಸಂಡ್ ಫೈವ್ ಹಂಡ್ರೆಡ್ ಇರುತ್ತೆ. ಇನ್ನು ಆನ್ಲೈನ್ ಎಕ್ಸಾಮ್ ಹೇಗಿರ್ತೈತಿ? ಎಕ್ಸಾಮನ್ನು ಒಂದೇ ದಿನದಲ್ಲಿ ನಡೆಸ್ತಾರ. ಮತ್ತು ಈ ಮುಂಚೆ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಎಕ್ಸಾಮ್ ನಡೆಸಿದ್ರು, ಈಗ ತಾಲೂಕು ಕೇಂದ್ರಗಳಲ್ಲೂ ಸಹಿತ ನಡೆಸ್ಬೋದು. ಯಾಕಂದ್ರೆ ಎಕ್ಸಾಮ್ ಬರೆಯುವಂಥವರ ಒಂದು ಸಂಖ್ಯೆ ಎರಡು ಲಕ್ಷಕ್ಕಿಂತ ಹೆಚ್ಚಿರುವಂಥದ್ದು. ಅದಕ್ಕಾಗಿ ಖಾಸಗಿ ಅಥವಾ ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜುಗಳಲ್ಲಿ ಇರುವಂಥ ಒಂದು ಫೆಸಿಲಿಟಿಯನ್ನು ಯೂಸ್ ಮಾಡ್ಕೋಬೋದು. ಅಲ್ಲಿರುವಂಥ ಒಂದು ಪಿ ಸಿಗಳು ಆಗಿರ್ಬೋದು ಮತ್ತು ಡಿಪ್ಲೊಮಾ ಅಥವಾ ಎಂ ಬಿ ಎ ಕಾಲೇಜುಗಳಲ್ಲೂ ಸಹಿತ ಏನು ಮಾಡ್ಬೋದು ಅಂದರೆ ಎಕ್ಸಾಮ್ಗಳನ್ನು ಕಂಡಕ್ಟ್ ಮಾಡ್ಬೋದು. ನೀವು ಮುಂಚೆ ನೋಡ್ಬೋದು, ಸಿ ಟಿ ಟಿ ಎಕ್ಸಾಮು ಸಹಿತ ಒಂದು ಆನ್ಲೈನ್ ಎಕ್ಸಾಮನ್ನು ನಡೆಸಿದ್ರು. ಈಗ ಮತ್ತೆ ಅವರು ಆಫ್ಲೈನ್ ಎಕ್ಸಾಮ್ ನಡೆಸಿದ್ದಾರೆ. ಇವರು ಸಹಿತ ಒಂದು ಈ ಬಾರಿ ಆನ್ಲೈನನ್ನು ನಡೆಸಬೇಕು ಅಂತ ಡಿಸೈಡನ್ನು ಮಾಡಿದ್ದಾರೆ. ಅದಕ್ಕಾಗಿ ಇವರು ಯಾವುದಾದ್ರೂ ಒಂದು ಏಜೆನ್ಸಿಗೆ ಕೊಟ್ಟು ಕಂಪ್ಲೀಟಾಗಿ ತನ್ನ ಒಂದು ನಿಯಂತ್ರಣದಲ್ಲಿ, ಅಂದರೆ ಕ್ವಶನ್ ಪೇಪರ್ ಫ್ರೇಮ್ ಮಾಡೋದಾಗಿರ್ಬೋದು, ವಿದ್ಯಾರ್ಥಿಗಳನ್ನ ನೋಂದಣಿ ಮಾಡ್ಕೊಳ್ಳೋದಾಗಿರ್ಬೋದು, ರಿಸಲ್ಟ್ ಬಿಡುವಂಥದ್ದು, ಮಾರ್ಕ್ಸ್ ಕಾರ್ಡ್ ಕೊಡುವಂಥದ್ದು ಎಲ್ಲವನ್ನು ಸಹಿತ ಒಂದು ಸಿ ಎಸ್ ಸಿ ಸೆಲ್ ಅವರೇ ಮಾಡ್ತಾರೆ. ಎಕ್ಸಾಮನ್ನು ನಡೆಸೋದು ಮಾತ್ರ ಒಂದು ಏಜೆನ್ಸಿ. ಅದಕ್ಕೆ ಒಂದೇ ದಿನದಲ್ಲಿ ಎಕ್ಸಾಮ್ ನಡೆಸ್ತಾರ? ಅದು ಒಂದು ನಿಮ್ಮ ಪ್ರಶ್ನೆ. ಯಾಕಂದ್ರೆ ಆನ್ಲೈನ್ ಇದ್ದಾಗ ಒಂದೇ ದಿನದಲ್ಲಿ ಎಕ್ಸಾಮ್ ಇರಲ್ಲ. ಪ್ರತಿದಿನಕ್ಕೆ ಒಂದು ಮೂರು ಬ್ಯಾಚ್ ಇರುತ್ತೆ, ಬೆಳಿಗ್ಗೆ, ಮಧ್ಯಾಹ್ನ ಮತ್ತು ಸಾಯಂಕಾಲ ತಿಳ್ಕೊಂಡು ಮೂರು ಬ್ಯಾಚ್ಗಳಲ್ಲಿ ಬೇರೆ ಬೇರೆ ಕ್ವಶನ್ ಪೇಪರ್ ಇರುತ್ತೆ. ಅದು ಒಂದು ವಾರ ನಡಿಬೋದು ಅಥವಾ ಹತ್ತು ದಿನ ನಡಿಬೋದು. ನಮ್ಮ ರಾಜ್ಯದಲ್ಲಿರುವಂಥ ಒಂದು ಕಂಪ್ಯೂಟರ್ಗಳ ಒಂದು ಫೆಸಿಲಿಟಿ ಆಧಾರದ ಮೇಲೆ ಈ ಒಂದು ಆನ್ಲೈನ್ ಎಕ್ಸಾಮ್ ನಿಂತಿರುವಂಥದ್ದು. ಅದಕ್ಕಾಗಿ ನೀವು ಒಂದು ಈಗಿನಿಂದಲೇ ಒಂದು ಸ್ಟಡಿಯನ್ನು ಮಾಡ್ತಾ ಇದ್ರಿ ಮತ್ತು ಫ್ರೀಯಾಗಿ ಇರುವಂಥ ಮಾಕ್ ಟೆಸ್ಟ್ಗಳನ್ನು ಅಥವಾ ನಮ್ಮ ಆನ್ಲೈನ್ ಕ್ಲಾಸಲ್ಲಿರುವಂಥ ಆನ್ಲೈನ್ ಎಕ್ಸಾಮ್ಗಳನ್ನು ನೀವು ಅಟೆಂಡ್ ಮಾಡೋದ್ರಿಂದ ನಿಮಗೆ ಧೈರ್ಯ ಬರುವಂಥದ್ದು. ಇನ್ನು ಸಿ ಇ ಟಿ ಪರೀಕ್ಷೆಗೆ ಮುಂಚೆ ಟಿ ಇ ಟಿ ನಡೆಸ್ತಾರೆ. ಇದು ಸಹಿತ ನಿಮಗೆ ಗೊಂದಲದಲ್ಲಿರುವಂಥದ್ದು. ಯಾಕಂದರೆ ಈಗ ಅವರು ಆನ್ಲೈನ್ ಎಕ್ಸಾಮನ್ನು ಮಾಡ್ತಾ ಇರೋದೇ ಇದೇ ಉದ್ದೇಶಕ್ಕೆ, ಸಿ ಇ ಟಿಗಿಂತ ಮುಂಚೆ ಟಿ ಇ ಟಿಯನ್ನು ನಡೆಸಬೇಕು ಅಂತ. ಟಿ ಇ ಟಿಯನ್ನು ನಡೆಸಿ ಸಿ ಇ ಟಿಯನ್ನು ಮಾಡುವುದು. ಯಾಕಂದರೆ ಆನ್ಲೈನ್ ಎಕ್ಸಾಮ್ ಅಂತಂದಾಗ ಕೇವಲ ಒನ್ ಮಂತಲ್ಲಿ ಅವ್ರು ಏನು ಮಾಡ್ಬೋದು, ಎಕ್ಸಾಮನ್ನು ನಡೆಸ್ಬೋದು. ಅದೇ ಆಫ್ಲೈನ್ ಇತ್ತು, ನೀವೆಲ್ಲ ಎಕ್ಸಾಮನ್ನು ಅಟೆಂಡ್ ಮಾಡಿದ್ರಿ, ಅವೆಲ್ಲ ಒ ಎಂ ಆರ್ ಶೀಟ್ಗಳನ್ನ ತಗೊಂಡು ಒಂದು ಚೆಕ್ ಮಾಡುವಂಥ ಒಂದು ಮಷಿನ್ಗೆ ಹಾಕುವುದು ಎಲ್ಲ ಬಹಳಷ್ಟು ದುರ್ಲಭ ಆಗಿರೋದ್ರಿಂದ ಆನ್ಲೈನ್ ಎಕ್ಸಾಮ್ ಕೆಲವೇ ಗಂಟೆಗಳಲ್ಲಿ ನಿಮ್ಮ ರಿಸಲ್ಟನ್ನು ಅನೌನ್ಸ್ ಮಾಡುವಂಥದ್ದು. ಹಿಂದೆ ಸಹಿತ ಸಹ ಒಂದು ಸಿ ಇ ಟಿಗಿಂತ ಮುಂಚೆ ಟಿ ಇ ಟಿನ ಮಾಡಿದ್ರು ಎರಡು ಸಾವಿರದ ಹದಿನೇಳರಲ್ಲಿ. ಎರಡು ಸಾವಿರದ ಹದಿನೇಳರಲ್ಲಿ ಒಂದು ನವೆಂಬರಲ್ಲಿ ಕಾಲ್ಫರ್ ಮಾಡಿದ್ರು ಸಿ ಇ ಟಿ. ಅದಕ್ಕಿಂತ ಮುಂಚೆ ಜೂನ್ ಜುಲೈಯಲ್ಲಿ ಏನು ಮಾಡಿದ್ರು ಅಂತಂದ್ರೆ ಒಂದು ಟಿ ಇ ಟಿಯನ್ನು ಎಕ್ಸಾಮ್ ನಡೆಸಿದ್ರು. ಅದೇ ಥರ ಈ ಸಲನೂ ಮಾಡ್ಬೋದು. ಆನ್ಲೈನ್ ಎಕ್ಸಾಮ್ ಆದರೆ ಕೇವಲ ಒಂದೇ ಒಂದು ತಿಂಗಳಲ್ಲಿ, ಒನ್ ಮಂತಲ್ಲಿ ಏನು ಮಾಡ್ಬೋದು ಅಂದ್ರೆ ನಿಮಗೆ ರಿಸಲ್ಟನ್ನು ಕೊಡ್ಬೋದು. ಆ ಉದ್ದೇಶದಿಂದಲೇ ಈ ಸರಿ ಆನ್ಲೈನ್ ಮಾಡ್ತಾ ಇದ್ದಾರೆ. ಇದರ ಒಂದು ಸದುಪಯೋಗವನ್ನು ಎಲ್ಲರೂ ಪಡಿಬೇಕು. ಈ ಮುಂಚೆ ಟಿ ಇ ಟಿ ಪಾಸ್ ಆದವರು ಸಹಿತ ಇನ್ನೊಮ್ಮೆ ಎಕ್ಸಾಮನ್ನು ಅಟೆಂಡ್ ಮಾಡ್ಬೋದು. ಸ್ಕೋರನ್ನು ಜಾಸ್ತಿ ಮಾಡ್ಕೋಬೇಕು. ಯಾಕಂದ್ರೆ ಈ ನಿಮ್ಮ ನೇಮಕಾತಿಗೆ ಟಿ ಇ ಟಿ ಅಂಕಗಳನ್ನು ಸಹಿತ ಅವರು ಕನ್ಸಿಡರ್ ಮಾಡೋದ್ರಿಂದ ನೀವು ನೋಡ್ಕೋಬೇಕು. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ಟಿ ಇ ಟಿ ಪಾಸ್ ಆದವರು ಯಾವುದನ್ನ ಓದಬೇಕು. ಭಾಳ ಜನ ಕೇಳ್ತಾ ಇದ್ರಿ, ಇಲ್ಲ ನಮ್ದು ಟಿ ಇ ಟಿ ಆಗಿದೆ, ನಾವು ಸಿ ಇ ಟಿ ಓದ್ತೀವಿ, ಟಿ ಇ ಟಿ ಯಾಕೆ ಓದಬೇಕು ಅಂತ ತಿಳ್ಕೊಂಡ. ಇಷ್ಟ ತಿಳ್ಕೊಂಬಿಡಿ, ಈ ಟಿ ಇ ಟಿ ಮತ್ತು ಸಿ ಇ ಟಿಗೆ ಬಹಳಷ್ಟೇನು ವ್ಯತ್ಯಾಸ ಇರಲ್ಲ. ಇಲ್ಲಿ ನಿಮ್ಗೆ ತೋರಿಸ್ತಾ ಇದೀವಿ ನೋಡಿ, ಈ ಶೈಕ್ಷಣಿಕ ಮನೋವಿಜ್ಞಾನ ಆಗಿರ್ಬೋದು, ಇಂಗ್ಲೀಷು ಗ್ರಾಮರು, ಕನ್ನಡ ಗ್ರಾಮರು, ಸಮಾಜ ವಿಜ್ಞಾನ, ಅಥವಾ ನೀವು ಸೈನ್ಸ್ ಅವ್ರಿದ್ರೆ ಗಣಿತ ವಿಜ್ಞಾನ ಮತ್ತು ಪೆಡಗೋಜಿ ಬೋಧನಾಶಾಸ್ತ್ರ ಟಿ ಇ ಟಿಯಲ್ಲಿ ಕೇಳ್ತಾರೆ, ಸಿ ಇ ಟಿಯಲ್ಲಿ ಕೇಳ್ತಾರೆ, ಆಮೇಲೆ ಎಚ್ ಎಸ್ ಟಿ ಆರ್ ಅಲ್ಲಿ ಕೇಳ್ತಾರೆ. ಇನ್ನು ನೀವು ಟಿ ಇ ಟಿ ಪಾಸ್ ಆದಂಥವ್ರು ಅಥವಾ ಸಿ ಇ ಟಿಗೆ ಓದುವಂಥವ್ರು ಟಿ ಇ ಟಿಯನ್ನು ಹೊರತುಪಡಿಸಿ ಬೇರೆ ಯಾವುದನ್ನು ಓದ್ಕೋಬೇಕಾಗತ್ತೆ ಅಂದರೆ ಎಕ್ಸ್ಟ್ರಾ ಆಗಿ ಸಾಮಾನ್ಯ ಜ್ಞಾನ ಇಪ್ಪತ್ತೈದು ಅಂಕಕ್ಕೆ, ಇದು ಟಿ ಇ ಟಿಯಲ್ಲಿ ಇರಲ್ಲ. ಕಂಪ್ಯೂಟರು ಹತ್ತು ಮಾರ್ಕ್ಸು, ಇದು ಟಿ ಇ ಟಿಯಲ್ಲಿ ಇರಲ್ಲ. ಮೌಲ್ಯ ಶಿಕ್ಷಣ, ಆರೋಗ್ಯ ಶಿಕ್ಷಣ, ಯೋಗ ಇವು ಸಹಿತ ಒಂದು ಟಿ ಇ ಟಿಯಲ್ಲಿ ಇರಲ್ಲ. ಅದು ಹದಿನೈದು ಅಂಕ, ಹದಿನೈದು ಹತ್ತು ಇಪ್ಪತ್ತೈದು ಒಂದು ಇಪ್ಪತ್ತೈದು ಐವತ್ತು ಐವತ್ತು ಅಂಕಗಳಿಗೆ ಮಾತ್ರ ನೀವು ಸಪ್ರೇಟಾಗಿ ಓದಬೇಕಾಗತ್ತೆ. ಅದಕ್ಕಾಗಿ ನೀವು ಒಂದು ಟೈಮ್ ಟೇಬಲನ್ನು ಹಾಕೊಂಡ್ರಿ ಅಂತಂದ್ರೆ ಸ್ಟಡಿ ಮಾಡಲಿಕ್ಕೆ ಆ ರೀತಿ ಓದ್ತಾ ಹೋದ್ರೆ ಅಂದ್ರೆ ನಿಮ್ಗೆ ಟಿ ಇ ಟಿಗೂ ರೆಡಿ ಆದಂಗೆ ಆಗತ್ತೆ, ಸಿ ಇ ಟಿಗೂ ರೆಡಿ ಆದಂಗೆ ಆಗತ್ತೆ. ಅದಕ್ಕಾಗಿ ಒಂದು ಎರಡಕ್ಕೂ ಸ್ಟಡಿಯನ್ನ ಮಾಡಿ, ಯಾಕಂದ್ರೆ ಎರಡೂ ಯೂಸ್ ಆಗತ್ತೆ ನಿಮಗೆ. ಈಗ ಸೈಕಾಲಜಿ ಓದ್ತಾ ಇರ್ತೀರಿ, ಟಿ ಇ ಟಿ ಯೂಸ್ ಆಗುತ್ತೆ, ಆಮೇಲೆ ಸಿ ಇ ಟಿ ಯೂಸ್ ಆಗುತ್ತೆ, ಕನ್ನಡ, ಇಂಗ್ಲೀಷು, ಪೆಡಗೋಜಿ ಇವೆಲ್ಲವೂ ಯೂಸ್ ಆಗತ್ತೆ. ಇನ್ನು ಭಾಷಾ ಸಾಮರ್ಥ್ಯ ವಿವರಣಾತ್ಮಕ ಪತ್ರಿಕೆ, ಇಲ್ಲಿ ರಿಟರ್ನ್ ಎಕ್ಸಾಮ್ ಇರುತ್ತೆ ಹಂಡ್ರೆಡ್ ಮಾರ್ಕ್ಸ್ಗೆ. ಇದು ಹತ್ತನೇ ತರಗತಿಯ ಮಟ್ಟದ್ದಿರತ್ತೆ ಮತ್ತು ಗ್ರಾಮರ್ ಇದರಲ್ಲಿ ಒಂದು ಅರವತ್ತರಿಂದ ಅರವತ್ತೈದು ಕ್ವಶನ್ಸ್ ಇರುತ್ತೆ. ಇನ್ನು ಪ್ರಬಂಧ, ಪತ್ರಲೇಖನ, ಗಾದೆ ಮತ್ತು ಇವೆಲ್ಲ ನೀವೆಲ್ಲ ಓದ್ತಿರ್ತೀರಿ, ಈಸಿಯಾಗಿ ಬರೀಬೋದು, ನೈಂಟಿ ಪ್ಲಸ್ ಈಸಿಯಾಗಿ ಮಾಡ್ಬೋದು. ಅದಕ್ಕೆ ಇನ್ನೊಂದು ಸ್ವಲ್ಪ ಹ್ಯಾಂಡ್ ರೈಟಿಂಗ್ ಪ್ರಾಕ್ಟೀಸನ್ನು ಮಾಡಬೇಕು. ಅಂದ್ರೆ ಅಕ್ಷರಗಳು ದುಂಡಾಗೋದ್ರ ಜೊತೆಗೆ ನಿಮ್ಮದು ಸ್ಪೀಡ್ ಇರಬೇಕು ಬರೆಯುವಂಥ ಒಂದು ಶೈಲಿ. ಯಾಕಂದ್ರೆ ಕಡಿಮೆ ಅವಧಿಯಲ್ಲಿ ಹೆಚ್ಚು ಬರೀಬೇಕು.
ಇನ್ನು ಸಮಾಜ ವಿಜ್ಞಾನ ಮತ್ತು ಗಣಿತ ವಿಜ್ಞಾನ ಇದು ನೂರು ಅಂಕಗಳಿಗೆ ಒಂದು ವಿವರಣಾತ್ಮಕ ಪತ್ರಿಕೆ ಇರುತ್ತೆ. ಆರರಿಂದ ಹನ್ನೆರಡನೇ ತರಗತಿಯ ಒಂದು ಟೆಕ್ಸ್ಟ್ ಬುಕ್ ಅನ್ನ ಕಂಪ್ಲೀಟ್ ಆಗಿ ನೀವು ಓದ್ಕೊಂಡ್ರಿ ಅಂತಂದ್ರೆ ಮೂರು ಅಂಕ ಮತ್ತು ನಾಲ್ಕು ಅಂಕಗಳ ಒಂದು ಪ್ರಶ್ನೆಗಳನ್ನ ಈಸಿಯಾಗಿ ಅಟೆಂಡ್ ಅನ್ನ ಮಾಡ್ಬೋದು. ಅದಕ್ಕಾಗಿ ಬಹಳ ಜನ ಟಿ ಇ ಟಿ ಓದಬೇಕು, ಸಿ ಇ ಟಿ ಓದಬೇಕು ಅನ್ನುವಂಥ ಗೊಂದಲದಿರ್ತೀರಿ. ಅದಕ್ಕಾಗಿ ಇದನ್ನ ಹೇರುವಂಥದ್ದು. ನೀವು ಎಕ್ಸ್ಟ್ರಾ ಏನು ಓದಬೇಕು ಮತ್ತು ಟಿ ಇ ಟಿ ಜೊತೆಗೆ ಸಿ ಇ ಟಿ ಜೊತೆ ಯಾವ್ಯಾವನ್ನ ಕೇಳ್ತಾರೆ ಅನ್ನುವಂಥದ್ದು ಹೇಳಿದ್ವಿ. ಇನ್ನು T E T, G P S T R, P S T R ಓದುವಂಥವ್ರು ಏನು ಓದಬೇಕು? ಯಾಕಂದ್ರೆ ನಾವು ಈಗ ಓದ್ತಾ ಇದೀವಿ, ಸ್ಟಾರ್ಟ್ ಮಾಡಿದೀವಿ. ಹಿಂದಿನ ಒಂದು ಪ್ರಶ್ನೆ ಪತ್ರಿಕೆಗಳನ್ನ ಗಮನಿಸಿದಾಗ ಗೊತ್ತಾಗುವಂಥದ್ದು ಏನು ಅಂತಂದ್ರೆ ಈ ಒಂದು ಪ್ರೀವಿಯಸ್ ಇಯರ್ ಎಕ್ಸಾಮಲ್ಲೂ ಸಹಿತ D S C R T ಪಠ್ಯಪುಸ್ತಕಗಳ ಮೇಲೆ ಪ್ರಶ್ನೆಗಳನ್ನ ಕೇಳುವಂಥ ಆರರಿಂದ ಹತ್ತನೇ ತರಗತಿ ಡಿ ಎಸ್ ಆರ್ ಟಿ ಮತ್ತು ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಒಂದು ಹನ್ನೊಂದು ಮತ್ತು ಹನ್ನೆರಡನೇ ತರಗತಿಯ ಒಂದು ಪಠ್ಯಪುಸ್ತಕಗಳ ಆಧಾರದ ಮೇಲೆ ಪ್ರಶ್ನೆಗಳನ್ನ ಕೇಳುವಂಥದ್ದು. ಕಂಪ್ಲೀಟ್ ಆಗಿ ನೀವು ಆರ್ಟ್ಸ್ ಅವ್ರು ಇದ್ರಿ ಅಂದ್ರೆ ಆರ್ಟ್ಸ್ ರಿಲೇಟೆಡ್ ಅನ್ನ ಇತಿಹಾಸ, ಭೂಗೋಳ, ಆಮೇಲೆ ಪೊಲಿಟಿಕಲ್ ಸೈನ್ಸು, ಎಕನಾಮಿಕ್ಸು, ಸಮಾಜಶಾಸ್ತ್ರ ಇವನ್ನೆಲ್ಲ ಓದಬೇಕು. ನೀವು ಸೈನ್ಸ್ ಅವ್ರು ಇದ್ದಂದ್ರೆ ಫಿಸಿಕ್ಸು, ಮ್ಯಾಥ್ಸು, ಬಯಾಲಜಿ ಇವೆಲ್ಲ ಓದ್ಕೋಬೇಕು. ಇನ್ನು ಪ್ರತಿ ದಿನ ಅಂದ್ರೆ G P S T R ಅವ್ರು ಹೇಳ್ತಾ ಇದ್ದೀವಿ, ಪ್ರತಿದಿನ ಹ್ಯಾಂಡ್ ರೈಟಿಂಗನ್ನು ಪ್ರಾಕ್ಟೀಸ್ ಮಾಡಬೇಕು. ಇಲ್ಲ ನಾವು ಡೈರೆಕ್ಟ್ ಹೋಗಿ ಎಕ್ಸಾಮ್ ಹಾಲಲ್ಲೇ ಬರೀತೀವಿ ಅಂದ್ರೆ ನಿಮ್ದು ಪೆನ್ನು ಓಡಲ್ಲ, ಎಷ್ಟೋ ಕ್ವಶನ್ಗಳನ್ನ ಬಿಟ್ಟು ಬರ್ಬೇಕೈತಿ. ಯಾಕಂದ್ರೆ ಆ ರೀತಿ ಆದವರು ಭಾಳಷ್ಟು ಜನ ಇದ್ದಾರೆ. ನಮಗೆಲ್ಲ ಆನ್ಸರ್ ಗೊತ್ತಿತ್ತು ಆದರೂ ಬರೀಲಿಕ್ಕೆ ಟೈಮ್ ಸಿಗಲ್ಲ ಅಂತ ಹೇಳ್ತಾರೆ. ಅದಕ್ಕಾಗಿ ಪ್ರತಿದಿನ ಒಂದು ಹ್ಯಾಂಡ್ ರೈಟಿಂಗ್ ಪ್ರಾಕ್ಟೀಸ್ ಅನ್ನ ಮಾಡಿ. ದಿನಕ್ಕೆ ಒಂದು ನಾಲ್ಕರಿಂದ ಐದು ಪೇಜ್ ಬರೀರಿ, ಸ್ಪೀಡ್ ಬರೀರಿ, ಟೈಮ್ ಇಟ್ಕೊಂಡು ಬರೀರಿ. ಅಥವಾ ಹಿಂದಿನ ಒಂದು ಮಾಡೆಲ್ ಕ್ವಶ್ ಮುಗಿದಿರುವಂಥ ಪ್ರಶ್ನೆ ಪತ್ರಿಕೆಗಳು ಹದಿನೇಳು ಎರಡ್ ಸಾವಿರದ ಹತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಎಕ್ಸಾಮನ್ನು ಕಂಡಕ್ಟ್ ಮಾಡಿದ್ರು, ಅವುಗಳನ್ನು ಬಿಡಿಸ್ರಿ. ಮತ್ತು ನಿಮ್ಮ ಅಕ್ಷರಗಳು ಶುದ್ಧವಾಗಿ ಸ್ಪಷ್ಟವಾಗಿ ಅವ್ರಿಗೆ ತಿಳಿಯುವ ರೀತಿ ಮತ್ತು ದುಂಡಾಗಿ ಇರಬೇಕು, ಅದು ಇಂಪಾರ್ಟೆಂಟ್. ಅದಕ್ಕಾಗಿ ಇವತ್ತಿನಿಂದಲೇ ಒಂದು ಓದನ್ನ ಸ್ಟಾರ್ಟ್ ಮಾಡಿ. ಯಾಕಂದ್ರೆ ಇನ್ನೂ ಸಿ ಇ ಟಿ ಕಾಲ್ಬೇಕಾದ್ರೆ ಆಗಬೇಕಾದ್ರೆ ಒಂದು ಎರಡು ತಿಂಗಳ ಇರುತ್ತೆ, ಒಂದು ಅರವತ್ತು ದಿನ. ಅರವತ್ತು ದಿನದಲ್ಲಿ ಏನೇನು ಮುಗಿಸ್ಕೋಬೇಕು ಏನೇನಿಲ್ಲ ಅನ್ನುವಂಥದ್ದನ್ನ ಒಂದು ನಾಲ್ಕರಿಂದ ಐದು ಬಾರಿ ರಿವಿಷನ್ ಆಗುವ ರೀತಿ ನೀವು ಓದ್ಕೋಬೇಕು. ಇನ್ನು ಟಿ ಇ ಟಿಗೆ ಓದುವಂಥವ್ರು, ಇಲ್ಲ ನಮ್ದು ಈಗ ಜಸ್ಟ್ ಬಿ ಎಡ್ ಆಗೈತಿ, G P S T R ಓದಲ್ಲ, ಟಿ ಇ ಟಿ ಅಷ್ಟೇ ಓದ್ತೀವಿ ಅನ್ನುವಂಥವ್ರು ಫಸ್ಟ್ ಏನು ಮಾಡಬೇಕು ಅಂದ್ರೆ ಹಿಂದೆ ನಡೆದಿರುವಂಥ ಒಂದು ಒಂಬತ್ತು ಪ್ರಶ್ನೆ ಪತ್ರಿಕೆಗಳನ್ನ ಕಲೆಕ್ಟ್ ಮಾಡಬೇಕು. ಅದರ ಉತ್ತರ, ಅದರ ವಿವರಣಾತ್ಮಕ ಎಲ್ಲ ಇರಬೇಕು. ಮತ್ತು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಇಲಾಖೆ ಟಿ ಇ ಟಿಗೆ ಒಂದು ಮಾದರಿ ಪ್ರಶ್ನೆ ಪತ್ರಿಕೆನ, ಮಾಡೆಲ್ ಕ್ವಶನ್ ಪೇಪರನ್ನು ಪ್ರೊವೈಡ್ ಮಾಡಿದ್ರು. ಅದನ್ನು ಸಹಿತ ತೆಗೆದುಕೊಳ್ಳಿ. ಯಾವ ರೀತಿ ಕ್ವಶನ್ಸ್ಗಳನ್ನ ಕೇಳ್ತಾರೆ ಅನ್ನುವಂಥದ್ದು ಗೊತ್ತಾಗತ್ತೆ ನಿಮಗೆ. ಮತ್ತು ಪ್ರತಿದಿನ ರಿವಿಷನ್ ಮಾಡಿ. ಕಡ್ಡಾಯವಾಗಿ ಕೆಲವೊಂದಿಷ್ಟು ಬುಕ್ಸ್ ನಿಮ್ಮ ಹತ್ರ ಇರಲೇಬೇಕು. ಕನ್ನಡ ಆಗಿರ್ಬೋದು, ಪೆಡಗೋಜಿ, ಇಂಗ್ಲೀಷ್ ಪೆಡಗೋಜಿ, ಅದೇ ರೀತಿ ಒಂದು ಶೈಕ್ಷಣಿಕ ಮನೋವಿಜ್ಞಾನ, ಆರರಿಂದ ಹನ್ನೆರಡನೇ ತರಗತಿಯ ಸಮಾಜ ವಿಜ್ಞಾನ ಅಥವಾ ಗಣಿತ ವಿಜ್ಞಾನ ಪುಸ್ತಕಗಳು ಇವೆಲ್ಲ ಇರಲೇಬೇಕು. ಅವುಗಳನ್ನ ರಿವಿಷನ್ ಮಾಡ್ತಾ ಹೋಗಿ. ಮತ್ತು ಎರಡು ಬುಕ್ಗಳನ್ನ ನಿಮ್ಗೆ ಸಜೆಸ್ಟ್ ಮಾಡ್ತಾ ಇದೀವಿ. ಅವು ಎರಡು ಬುಕ್ಕು ಇಲ್ಲೇ ಇದಾವೆ. ಈ ಒಂದು ಸಂಜೀವ್ ರಾಯ್ಕರ್ ಅವರು ಬರೆದಿರುವಂತ ಸಮಾಜ ವಿಜ್ಞಾನ ವಿವರಣಾತ್ಮಕ ಪ್ರಶ್ನೆಕೋಶ, ಗಣಿತ ವಿಜ್ಞಾನ ವಿವರಣಾತ್ಮಕ ಪ್ರಶ್ನೆಕೋಶ. ಇದರ ಇದು ಯಾರೆಲ್ಲ ಒಂದು target one twenty plus target ಅನ್ನ ಇಟ್ಕೊಂಡಿದ್ರಿ, ಕಡ್ಡಾಯವಾಗಿ ಎರಡೂ ಬುಕ್ಸ್ಗಳನ್ನ ನೀವು ಕಲೆಕ್ಟ್ ಮಾಡಲೇಬೇಕು, ಓದಲೇಬೇಕು. ನಿಮಗೆ ಪ್ರೀವಿಯಸ್ ಇಯರ್ಲಿ ಯಾವ ರೀತಿ ಕ್ವಶನ್ಸ್ ಬಂದಾವೆ ಅನ್ನುವಂಥದ್ದು ನಿಮ್ಗೊಂದು ಐಡಿಯಾ ಬರುತ್ತೆ. ಮತ್ತು ಎಲ್ಲ ಪ್ರಶ್ನೆಗಳಿಗೂ ವಿವರಣಾತ್ಮಕ ಉತ್ತರಗಳನ್ನ ಕೊಟ್ಟಿರೋದ್ರಿಂದ ನಿಮಗೆ ಮುಂದಿನ ಎಕ್ಸಾಮ್ಗೆ ಯೂಸ್ ಆಗುತ್ತೆ. ಅಂದ್ರೆ ಅದರ ಆ ಕ್ವಶನ್ ಬಗ್ಗೆ ನಿಮ್ಗೆ ಕಂಪ್ಲೀಟ್ ಆಗಿರುವಂಥ ಕಾನ್ಸೆಪ್ಟು ಕ್ಲಿಯರ್ ಆಗಿಬಿಡತ್ತೆ. ಅದಕ್ಕಾಗಿ ಯಾರ ಹತ್ರ ಈ ಬುಕ್ಸ್ ಇಲ್ಲ ಅವರು ಖರೀದಿ ಮಾಡ್ಬೋದು. ನಮ್ಮದೇ vidyasharade ಬುಕ್ ಹೌಸ್ ವತಿಯಿಂದ ಇವುಗಳನ್ನ ಕಳಿಸ್ಕೊಡ್ತೀವಿ. ಫೋರ್ ಸಿಕ್ಸ್ಟಿ ರುಪೀಸ್ ಇರುತ್ತೆ, ನಾಲ್ಕುನೂರ ಅರವತ್ತು. ಅದನ್ನು ಅಮೌಂಟ್ ಪೇ ಮಾಡಿ ನೀವು ಅಡ್ರೆಸ್ಸನ್ನು ಸೆಂಡ್ ಮಾಡಿದ್ರೆ ನಿಮಗೆ ಫ್ರೀ ಹೋಮ್ ಡೆಲಿವರಿಯನ್ನು ಸಹಿತ ಕೊಡ್ತೀವಿ vidyasharade ಬುಕ್ ಹೌಸ್ ವತಿಯಿಂದ. ಫ್ರೀ ಶಿಪ್ಪಿಂಗ್ ಇರುತ್ತೆ, free delivery. Nine three eight zero eight five double zero seven six ಈ ನಂಬರ್ಗೆ ಒಂದು ಕಾಂಟ್ಯಾಕ್ಟ್ ಮಾಡ್ಬೋದು. ಇವೆರಡು ಬುಕ್ಕು ಇಂಪಾರ್ಟೆಂಟು. ಮತ್ತು ನಿಮಗೆ ಬೇರೆನೂ ಸಿಗತ್ತೆ, psychology, Kannada, English, G P S T R books, H S T R ಎಲ್ಲ ಬುಕ್ಸ್ ಸಿಗತ್ತೆ. ನೀವು ಕಾಂಟ್ಯಾಕ್ಟ್ ಮಾಡಿ ಬುಕ್ಸ್ಗಳನ್ನ ತರಿಸ್ಕೋಬೋದು. ಇನ್ನು ಕಲ್ಯಾಣ ಕರ್ನಾಟಕಕ್ಕೆ ಸಪ್ರೇಟಾಗಿ ಒಂದು ಇತ್ತೀಚೆಗೆ ಸಚಿವ ಸಂಪುಟ ಸಭೆಯನ್ನ ಮಾಡಿದ್ರಲ್ಲಿ ಫೆಬ್ರವರಿಯಲ್ಲಿ ಐದು ಸಾವಿರದ ಆರುನೂರು ಶಿಕ್ಷಕರನ್ನ ಕಲ್ಯಾಣ ಕರ್ನಾಟಕಕ್ಕೆ ತುಂಬ್ತಾ ಇದ್ದಾರೆ. ಟೋಟಲ್ ಆಗಿ ಅವರು ಹೇಳಿರುವ ಒಂದು ಪ್ರಕಾರ ಹದಿನೇಳು ಸಾವಿರ ಒಂದು ಶಿಕ್ಷಕರ ನೇಮಕಾತಿ. ಈ ಹದಿನೇಳು ಸಾವಿರ ಶಿಕ್ಷಕರಲ್ಲಿ H K five thousand six hundred ಹೇಳ್ತಿದ್ದಾರೆ. ಇನ್ನು ಅನುದಾನಿತ ಎಡೆಡ್ ಸ್ಕೂಲಲ್ಲಿ ಫೈವ್ ತೌಸಂಡ್ ಹೇಳ್ತಿದ್ದಾರೆ. ಇನ್ನು ಒಂದು ನಾಲ್ಕು ಸಾವಿರದ ನಾಲ್ಕುನೂರು ಅಥವಾ ಐದು ಸಾವಿರಕ್ಕಿಂತ ಹೆಚ್ಚು ಏನು ಮಾಡ್ಬೋದು ಅಂತಂದ್ರೆ ಅವರು ಈ ನಾನ್ ಎಚ್ ಕೆ ಅಲ್ಲಿ ಐದು ಸಾವಿರಕ್ಕಿಂತ ಹೆಚ್ಚಿಗೆ ಒಂದು ಹುದ್ದೆಗಳನ್ನ ಕರಿಬಹುದು. ಅದಕ್ಕಾಗಿ ಈಗಲಿಂದಲೇ ತಯಾರು ಮಾಡಿ. ಮತ್ತು high school teacher three eighty five ಕಲ್ಯಾಣ ಕರ್ನಾಟಕದಲ್ಲಿ ಮುನ್ನೂರ ಎಂಬತ್ತೈದು ಹೈಸ್ಕೂಲ್ ಶಿಕ್ಷಕರ ಹುದ್ದೆಗಳು ಸಹಿತ ಹೇಳಿದ್ದಾರೆ. ಮತ್ತು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಸಾಕಷ್ಟು ಶಿಕ್ಷಕರ ಕೊರತೆ ಆಗಿರುವಂಥ, ಯಾಕಂದ್ರೆ ಕಳೆದ ಎರಡು ವರ್ಷಗಳಲ್ಲಿ ಅಲ್ಲಿ ಸಾಕಷ್ಟು ಜನ ಒಂದು ಟ್ರಾನ್ಸ್ಫರ್ನ ತೆಗೆದುಕೊಂಡು ಈ ಒಂದು ದಕ್ಷಿಣ ಕರ್ನಾಟಕದ ಕಡೆ ಹೋಗಿರುವಂಥದ್ದು. ಹೀಗಾಗಿ ಅಲ್ಲಿ ಅತಿಥಿ ಶಿಕ್ಷಕರ ಮೇಲೆ ಒಂದು ಶಾಲೆಗಳು ನಡೀತಾ ಇರೋದ್ರಿಂದ ಶೀಘ್ರದಲ್ಲೇ ಈ ಮೀಸಲಾತಿಯು ಸಹಿತ ಈಗಾಗಲೇ ಮುಗಿದಿದೆ. ಇನ್ನು ಗೆಜೆಟ್ ನೋಟಿಫಿಕೇಶನ್ ಆದ ನಂತರ ಕಾಲ್ಫಾರ್ಮ್ ಮಾಡ್ತಾರೆ. ಅದಕ್ಕಾಗಿ ನೀವು ಈಗಲಿಂದಲೇ ಓದಲಿಕ್ಕೆ ಸ್ಟಡಿ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಮತ್ತು ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಈ ಒಂದು ಹೊಸ ಆನ್ಲೈನ್ ಬ್ಯಾಚ್ ಕೋರ್ಸ್ಗೆ ಜಾಯಿನ್ ಆಗುವಂಥವ್ರು nine three eight zero eight five double zero seven six ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇದು ಇವತ್ತಿನ ಒಂದು ವಿಡಿಯೋ. ಎಲ್ಲರಿಗೂ ಧನ್ಯವಾದಗಳು.